ಸರ್, ಈ kateramma ದೇವಸ್ಥಾನ ಹೆಂಗೆಲ್ಲ ಉದ್ಭವ ಆಯಿತು, ಇಲ್ಲಿ ತನಕ ಹೆಂಗೆಲ್ಲ ನಡೀತಾ ಇದೆ, ಸ್ವಲ್ಪ ತಿಳಿಸ್ಕೊಡ್ತೀರಾ?
ಸರ್, ಇದು ಸುಮಾರು ಮುನ್ನೂರ ಐವತ್ತು ವರ್ಷದ ಇತಿಹಾಸ ಉಳ್ಳಂತ ಕ್ಷೇತ್ರ. ನಿಮ್ಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು ಜೋಡಿ ಹಾಲ್ದ ಮರ. ಅದು ಯಾರೋ ನಮ್ಮ ಪೂರ್ವಜರು ಹಾಕಿರುವಂತ ಜೋಡಿ ಹಾಲ್ದ ಮರ. ನಮ್ಮ ಪೂರ್ವಿಕರ ಕಾಲದಿಂದನೂ ಆ ಜೋಡಿ ಹಾಲ್ದ ಮರದಲ್ಲಿ ಮುನೇಶ್ವರ kateramma ದೇವಿ ನೆಲೆಸ್ ನೆಲೆಸವ್ರೆ, ಇಲ್ಲಿ ನೆಲೆ ಊರವ್ರೆ ಅಂತೇಳಿ ಇಲ್ಲಿ ಪೂಜೆ ಪುನಸ್ಕಾರ ಮಾಡ್ಕೊಂಡ್ ಬರ್ತಾ ಇರೋದು ಪದ್ಧತಿ. ಈ ಹಳ್ಳಿಗಳ ಹಳ್ಳಿಗಳ ಕಡೆ ವರ್ಷಕ್ಕೊಂದ್ಸಾರಿ ಬಲಿ ಕೊಡೋದು, ಅಲ್ಲೇ ಬಂದು ಒಂದ್ ಹತ್ತು ಜನಕ್ಕೆ ಊಟ ಹಾಕುವಂಥದ್ದು ಪದ್ಧತಿಗಳು. ಅದನ್ನ ಇಲ್ಲಿ ಮಾಡ್ಕೊಂಡ್ ಬರ್ತಾರಂಥದ್ದು.
ಅಲ್ಲಿ ಸರ್ವಿಸ್ ಸೆಂಟರ್ ಒಂದು ಜಾಗ ಇದೆ ನೋಡು, ಅಲ್ಲೇನೆ ಮುಂದೆ ಬಾ,
ಇಲ್ಲಿ ಸುಮಾರು ಒಂದ್ ಇಪ್ಪತ್ತೈದು ವರ್ಷದ ಹಿಂದೆ ತಾಯಿ ಒಂದು ಪ್ರೇರಣೆ ಮೇಲೆ ಇಲ್ಲಿ ಒಂದು ಗುಡಿ ನಿರ್ಮಾಣ ಮಾಡ್ಬೇಕು ಅಂತೇಳಿ ಒಂದು ಪ್ರಶ್ನೆ ಬಂದಾಗ ಇಲ್ಲಿ ಒಂದು ದೇವಾಲಯ ಚಿಕ್ಕದಾಗಿ ಒಂದು kateramma ದೇವಸ್ಥಾನ ಮಾಡಿರಂಥದ್ದು.
ಮುಂದೆಯಿಂದ ಬರಬೇಕು, ಆ ದಾರಿಗೆ ಬರಬೇಕು. ಹಾಂ, ಬಾ.
ಇಲ್ಲಿ ಬರಂತ ಭಕ್ತಾದಿಗಳಿಗೆ ಅವರವರ ಸಮಸ್ಯೆಗಳು, ಮನುಷ್ಯನಿಗೆ ನಾನಾ ರೀತಿ ಸಮಸ್ಯೆಗಳು, ಈ ಸಂತಾನ ವಿಳಂಬ, ಮದುವೆ ವಿಳಂಬ, ಆರೋಗ್ಯದಲ್ಲಿ ಸಮಸ್ಯೆಗಳು, ಈ ವಿದ್ಯಾಭ್ಯಾಸ ಆಗಿರ್ಬೋದು, ಕುಟುಂಬದಲ್ಲಿ ಕಲಹಗಳಾಗಿರ್ಬೋದು, ಭೂತ ಪ್ರೇತ ಬಾಧೆಗಳು, ಮಾಟ ಮಂತ್ರಗಳು, ಒಂದಲ್ಲ ಎಲ್ಲಾ ರೀತಿ ಸಮಸ್ಯೆಗಳು ಮನುಷ್ಯನಿಗೆ ಒಂದು ಸ ಒಂದು ತರ ಅಲ್ಲ, ನಾನಾ ರೀತಿ ಸಮಸ್ಯೆಗಳು ಅನುಭವಿಸ್ತಾ ಇರ್ತಾರೆ. ಅವರಿಗೆ ಹಾಸ್ಪಿಟಲ್ ಹೋದ್ರು ಸಹಿತ ಅಂತ ಸಮಸ್ಯೆಗಳಿಗೆ ಪರಿಹಾರ ಸಿಗಲ್ಲ. ಅದು ಈ ಒಂದು ಕ್ಷೇತ್ರದಲ್ಲಿ ಬಂದು ಆ ಜೋಡಿ ಹಾಲ್ದ ಮರಕ್ಕೆ ಭಕ್ತಿ, ಶ್ರದ್ಧೆ, ನಂಬಿಕೆಯಿಂದ ನಮ್ಮ ಸನಾತನ ಧರ್ಮದ ಮೇಲೆ ನಂಬಿಕೆ ಇಟ್ಟು ಆ ಜೋಡಿ ಹಾಲ್ದ ಮರಕ್ಕೆ ಯಾರು ಒಂಬತ್ತು ವಾರ ಒಂಬತ್ತು ಪೂರ್ಣ ಫಲನ ಅರ್ಪಿಸ್ತಾರೋ ಅವರವರ ಇಷ್ಟಾರ್ಥಗಳು, ಅವರು ಏನೊಂದು ಸಮಸ್ಯೆ ಹೊತ್ಕೊಂಡು ಮನಸ್ಸಲ್ಲಿ ಬಂದಿಲ್ಲಿ ಸಮಸ್ಯೆ ಹೊತ್ಕೊಂಡು ಬಂದಿರ್ತಾರೋ ಅವರವರ ಇಷ್ಟಾರ್ಥಗಳು ಈಡೇರುತ್ತೆ. ಏನೋ ಬಂದಿಲ್ಲಿ ಕಾಯಿ ಕೊಡ್ತಾರೆ, ಕಾಯಿ ಕಟ್ಬಿಟ್ರೆ ಸಮಸ್ಯೆ ಈಡೇರಾಗಲ್ಲ. ಅವರ ಸಮಸ್ಯೆ ಇಲ್ಲಿ ಬಂದು ಹೇಳಿದಾಗ ಅವರ ಸಮಸ್ಯೆಗೆ ಅನುಗುಣವಾದಂತ ಮಂತ್ರ ಕೊಡ್ತೀವಿ. ಆ ಮಂತ್ರಕ್ಕೆ ಅನುಗುಣವಾದಂತ ಪ್ರದಕ್ಷಿಣೆಗಳಿರ್ತವೆ. ಒಂದೊಂದು ಸಮಸ್ಯೆಗೆ ಒಂದೊಂದು ತರ ಮಂತ್ರ, ಒಂದೊಂದು ಸಮಸ್ಯೆಗೆ ಒಂದೊಂದು ತರ ಪ್ರದಕ್ಷಿಣೆಗಳಿರ್ತದೆ. ಅದನ್ನ ಶ್ರದ್ಧಾ ಭಕ್ತಿ ನಂಬಿಕೆಯಿಂದ ಮಾಡಿ ಆ ಒಂದು ಜೋಡಿ ಹಾಲ್ದ ಮರಕ್ಕೆ ಒಂಬತ್ತು ವಾರ ಒಂಬತ್ತು ಪೂರ್ಣ ಫಲ ಕಟ್ಟಬೇಕು. ಕೆಲವ್ರು ಕೇಳ್ತಾರೆ, ಒಂಬತ್ತು ಪೂರ್ಣ ಫಲನೇ ಯಾಕೆ ಕಟ್ಟಬೇಕು, ಏನು ದುಡ್ಡು ಮಾಡೋದಕ್ಕೆ ಮಾಡ್ತಾ ಇದೀರಾ ಅಂತ ಕೆಲವ್ರು ಕೇಳ್ತಾರೆ. ಒಂಬತ್ತು ಪೂರ್ಣ ಫಲ ಏನಕ್ಕೆ ಕಟ್ಟಬೇಕಂದ್ರೆ ಆ ಜೋಡಿ ಹಾಲ್ದ ಮರ ಮಧ್ಯದಲ್ಲಿ ನವದುರ್ಗಿಯರ ಪ್ರತಿಷ್ಠಾಪನೆ ಮಾಡಿದ್ರಿ. ನವ ದೇವತೆಗಳಿಗೆ ನವ ದೇವತೆಗಳಿಗೆ ನವ ಫಲಗಳನ್ನ ಅರ್ಪಿಸೋತರ. ಇವಾಗ ಒಂದ್ ಹೆಣ್ಮಗು ಮನೆಗೆ ಬಂದ್ರೆ ನಾವು ಎಷ್ಟು ಸತ್ಕಾರ ಮಾಡ್ತೀರ ಆ ಮಗುಗೆ, ಆತರ ಒಂಬತ್ತು ದೇವತೆಯರಿಗೂ ಒಂಬತ್ತು ಪೂರ್ಣ ಫಲನ ಕಟ್ಟಂತದ್ದು. ನಮಗೆ ಒಂಬತ್ತು ವಾರ ಒಂಬತ್ತು ವಾರ ಮುಗಿಯೋದ್ರೊಳಗಡೆ ರಿಸಲ್ಟ್ ಸಿಗುತ್ತೆ. ಅವ್ರು ಎಂತ ಸಮಸ್ಯೆ ಇಟ್ಕೊಂಡು ಬಂದಲ್ಲಿ ಕಾಯಿ ಕಟ್ಟಿದ್ರು, ಅವ್ರು ಏನೇ ಕಷ್ಟ ಹೊತ್ಕೊಂಡ್ ಬಂದಿದ್ರು ಸಹಿತ ಒಂಬತ್ತು ವಾರಗಳ ವಾರದ ವಾರದೊಳಗಡೆ ರಿಸಲ್ಟ್ ಸಿಗುತ್ತೆ. ಅದನ್ನ ಭಕ್ತಿಯಿಂದ ಮಾಡಬೇಕು. ಕೆಲವರು ಒಂದು ಬರೀ ಒಂದು ಕೊಂಬೆ ಪ್ರದಕ್ಷಿಣೆ ಮಾಡ್ತಾರೆ, ಸಿಗಲ್ಲ. ಜೋಡಿ ಹಾಲ್ದ ಮರಕ್ಕೇನೆ ಪ್ರದಕ್ಷಿಣೆ ಮಾಡಿ ಕಟ್ಟಬೇಕು. ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ, ಅವ್ರು ಏನೇ ಸಮಸ್ಯೆ ಇಟ್ಕೊಂಡು ಬಂದು ಸಹಿತ ಆ ಜೋಡಿ ಹಾಲ್ದ ಮರಕ್ಕೆ ಪೂರ್ಣ ಫಲ ಕೊಟ್ಟೋದ್ರಿಂದ ಅವ್ರ ಸಮಸ್ಯೆ ಈಡೇರುತ್ತೆ. ಅದು ಈ ಒಂದು ಕ್ಷೇತ್ರದಲ್ಲಿ ಇರಂತ ಒಂದು ಶಕ್ತಿ ಆ ಪವಾಡ.
ಸರ್, ಈ ಅನ್ನದಾಸೋಹದ ಬಗ್ಗೆ
ಇಲ್ಲಿ ನಿತ್ಯ ಅನ್ನದಾಸೋಹ ಟ್ವೆಂಟಿ ಫೋರ್ ಅವರ್ ಊಟ ಸಿಗುತ್ತೆ. ನೀವು ರಾತ್ರಿ ಎರಡು ಗಂಟೆಲಿ ಬಂದ್ರು ಸಹಿತ ಅಲ್ಲಿ ಅಲ್ಲೇ ಇರ್ತಾರೆ, ಅಲ್ಲಿ ಇಬ್ರು ಸಹಿತ ಅಲ್ಲೇ ಊಟ. ಎರಡು ಗಂಟೆಲಿ ಬಂದ್ರು ಸಹಿತ ಊಟ ಇರುತ್ತೆ. ಎಷ್ಟು ಲಕ್ಷ ಜನ ಬಂದ್ರು ಸಹಿತ ಊಟ ಸಿಗುತ್ತೆ. ನಿತ್ಯ ಅನ್ನದಾಸೋಹ. ಅವ್ರ ಮನಸ್ಫೂರ್ತಿಯಾಗಿ ಎಷ್ಟು ಎಷ್ಟು ಲಕ್ಷ ಜನ ಬಂದ್ರು ಸಹಿತ ಈ ಒಂದು ಕ್ಷೇತ್ರದಲ್ಲಿ ಆ ಮಹಾಲಕ್ಷ್ಮಿ ಅನುಗ್ರಹದಿಂದ ಬಂದಂತವರಿಗೆ ಹೊಟ್ಟೆ ತುಂಬಾ ಊಟ ಸಿಗುತ್ತೆ.
ಸರ್, ಆಮೇಲೆ ದಾನಿಗಳೇನೋ ವಿಶೇಷವಾಗಿ ಏನೋ ಕೊಡ್ತಾರೆ
ಅವ್ರ ಪ್ರೀತಿ, ಯಾರಿಗೂ ಪ್ರೆಷರ್ ಇಲ್ಲ. ಅವ್ರ ಪ್ರೀತಿಯಿಂದ ಅವರು ಏನ್ ತಂದು ಕೊಟ್ರು ಸಹಿತ ಒಂದ್ ಕೆಜಿ ಒಂದ್ ಇಡೀ ಅಕ್ಕಿ ಕೊಟ್ರು ಸಹಿತ ತಗೊಂತಾರೆ.
ಸರ್. ಆಮೇಲೆ ದೊಡ್ಡ ಒಂದು ವಿಗ್ರಹ ಕೆತ್ತನೆ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ
ಕೆತ್ತನೆ ಆಗ್ತಾರಂತಲ್ಲ, ನಿಮ್ ಕಣ್ಮುಂದೆ ನಿಮ್ ಹಿಂದೆ ಕಾಣಿಸ್ತೈತಲ್ಲ, ಇದು ಇನ್ನೂರ ಐವತ್ತೆರಡು ಅಡಿ, ಇನ್ನೂರ ಐವತ್ತೆರಡು ಅಡಿ ಮಹಾಪ್ರತ್ಯಂಗಿರಿ ದೇವಿ ವಿಗ್ರಹ. ಇಡೀ ಪ್ರಪಂಚದಲ್ಲಿ ಈ ಭೂಮಂಡಲದ ಮೇಲೆ ಮೊಟ್ಟ ಮೊದಲ ಬಾರಿಗೆ ಒಂದು ಹೆಣ್ಣು ದೇವತೆ ಇದು, ಒಂದು ಹೆಣ್ಣು ದೇವತೆ ಇದು. ಇಷ್ಟು ದೊಡ್ಡ ಮಟ್ಟವಾಗಿ ವಿಗ್ರಹ ಈ ಜಗತ್ತಿನಲ್ಲಿ ಎಲ್ಲೂ ಇಲ್ಲ. ಅದರಲ್ಲೂ ವಿಶೇಷವಾಗಿ ಪ್ರತ್ಯಂಗಿರಾದೇವಿ. ಪ್ರತ್ಯಂಗಿರಾದೇವಿ ಅಂದ್ರೆ ನರಸಿಂಹ ನರಸಿಂಹ ಅವತಾರಿ ತಾಯಿ. ಆ ತಾಯಿ ಒಂದು ವಿಶ್ವರೂಪ ಪ್ರಪಂಚಕ್ಕೆ ಈ ಒಂದು ಕ್ಷೇತ್ರದಲ್ಲಿ ಇನ್ನೂರ ಐವತ್ತಡಿ ಎರಡಡಿ ಎತ್ತರ ಒಂದು ಬೃಹತ್ ಬೃಹದಾಕಾರವಾದ ಆ ವಿಗ್ರಹದ ರೂಪದಲ್ಲಿ ತಾಯಿ ಲೋಕಾರ್ಪಣೆ ಆಗುವಂಥದ್ದು. ಇನ್ನ ಒಂದು ಒಂದು ಒಂದೂವರೆ ಎರಡು ವರ್ಷ ಒಂದ್ ಒಂದೂವರೆ ಎರಡು ವರ್ಷಕ್ಕೆ ತಾಯಿ ಲೋಕಾರ್ಪಣೆ ಆಗ್ತಾಳೆ ಇಲ್ಲಿ. ಈ ಒಂದು ವಿಗ್ರಹ ಲೋಕಾರ್ಪಣೆ ಆದ್ರೆ ಇಡೀ ಪ್ರಪಂಚದಲ್ಲೇ ನಮ್ಮ ಕರ್ನಾಟಕ ಒಂದನೇ ಸ್ಥಾನಕ್ಕೆ ಬರ್ತದೆ ಆಧ್ಯಾತ್ಮಿಕದಲ್ಲಿ, ಒಂದು ಸನಾತನ ಧರ್ಮದಲ್ಲಿ. ಪ್ರಪಂಚಕ್ಕೆ ಒಂದೊಂದು ಕಳಶ, ನಮ್ಮ ಕರ್ನಾಟಕ ಒಂದು ಕಳಶದ ಮಾದರಿ ಕಾಣಿಸುತ್ತೆ. ತಾಯಿಯ ಒಂದು ವಿಶ್ವರೂಪ ನೋಡ್ಬೇಕಾದ್ರೆ ಅವನ ಒಂದು ಜೀವನ ಪಾವನ ಆಗಿರ್ಬೇಕು. ಬರೀ ಒಂದು ಸಿಂಹನೇ ನೂರ ಎಪ್ಪತ್ತೈದು ಅಡಿ ಬರ್ತದೆ ಅಡ್ಡಗಲ, ನೂರ ಐವತ್ತೊಂದು ಅಡಿ ಹೈಟ್ ಸಿಂಹ. ಸಿಂಹದ ಮೇಲೆ ತಾಯಿ ಕೂತಿರುವಂತದ್ದು. ಇದೇನಿವಾಗ ಎರಡು ಫ್ಲೋರ್ ಕಾಣಿಸುತ್ತೆ, ಎರಡು ಎರಡು ಫ್ಲೋರ್ ಮ್ಯೂಸಿಯಂ ಬರುತ್ತೆ. ಅದರಿಂದ ಮೇಲೆ ಬರುವಂತದ್ದು ಇನ್ನೂರ ಐವತ್ತೆರಡು ಅಡಿ, ಈ ಕೆಳಗಿಂದ ಬರಲ್ಲ. ಆ ಎರಡು ಫ್ಲೋರ್ ಇಂದ ಮೇಲೆ ಇನ್ನೂರ ಐವತ್ತೆರಡು ಅಡಿ ಬರೋದು ವಿಗ್ರಹ.
ಸರಿ, ರಕ್ತ ಕಟೇರದ ಬಗ್ಗೆ ಹೇಳ್ತೀರಾ?
ಸರ್, ತಾಯಿ ಇವಳು ಕ್ಷೇತ್ರ ಪಾಲಕಿ, ಅಂದ್ರೆ ಕ್ಷೇತ್ರವನ್ನ ಕಾಪಾಡುವಂತದ್ದು. ಇವಳಿಗೆ ಇಲ್ಲಿ ಬಲಿ ಏನನ್ನ ಕೊಡ್ಬೇಕಾದ್ರು, ಬಲಿ ಏನನ್ನ ಇದ್ ಮಾಡ್ಬೇಕಾದ್ರು ಈ ಒಂದು ಜಾಗದಲ್ಲಿ ಬಂದು ತಾಯಿಗೆ ಪೂಜೆ ಮಾಡಿಸಿ ಆ ತಾಯಿಗೆ ಒಂದು ಎಡೆ ಹಾಕಿ ಅದಕ್ಕೆ ಬಲಿ ಕೊಡುವಂಥದ್ದು ಪದ್ಧತಿ ಇಲ್ಲಿ. ಪ್ರತಿ ಅಮಾವಾಸ್ಯೆ ಅಮಾವಾಸ್ಯೆ ದಿನ ಕ್ಷೇತ್ರದ ವತಿಯಿಂದ ರಾತ್ರಿ ಹನ್ನೆರಡು ಗಂಟೆಗೆ ತಾಯಿಗೆ ಬಲಿ ಇರುತ್ತೆ. ಇಲ್ಲಿ ತಾಯಿಗೆ ಬಲಿ ಬಲಿಯನ್ನ ಮಾಡಿ ವಿಶೇಷವಾದಂತ ಪೂಜೆ ಮಾಡಿ ತಾಯಿಗೆ ಇಲ್ಲಿ ಬಲಿ ಕೊಡುವಂಥದ್ದು. ಭಕ್ತಾದಿಗಳು ಯಾರನ್ನ ಬಲಿ ಕೊಡಂತವ್ರು ಇಲ್ಲಿ ಬಂದು ಇಲ್ಲೇ ಬಲಿ ಮಾಡ್ಕೊಂಡು ತಗೊಂಡೋಗಿ ಅವರು ಅವ್ರ ಮನೆಗಳಲ್ಲಿ ಏನೋ ಒಂದು ಮಾಡ್ಕೊಂಡು ಪ್ರಸಾದವಾಗಿ ಸ್ವೀಕರಣೆ ಮಾಡ್ತಾರೆ. ಇದು ಈ ಕ್ಷೇತ್ರದಲ್ಲಿ ನಡೆಯುವಂಥದ್ದು. ಇದು ಇದು ಯಾವುದೇ ಕಾರಣಕ್ಕೂ ನಾವು ಕ್ಷೇತ್ರದ ಒಳಗಡೆ ಎಂಟ್ರಿ ಇರಲ್ಲ, ಕ್ಷೇತ್ರದ ಆಚೆ ಆ ಈ ಒಂದು ತಾಯಿನ ಪ್ರತಿಷ್ಠಾಪನೆ ಮಾಡಿರುವಂಥದ್ದು. ಸರ್, ಇವಳು ಇವರ ಆಶೀರ್ವಾದ ಸಿಕ್ಕರೆ ನಮ್ಗೆ ಎಲ್ಲಾದ್ರೂ ಜಯನೇ ಸರ್. ನಂಬಿಕೆ, ಆ ತಾಯಿಯ ಮೇಲೆ ನಂಬಿಕೆ ಇಟ್ಟು ಮಾಡ್ಬೇಕಷ್ಟೇ. ಆ ಮಹಾಲಕ್ಷ್ಮನ ಅನುಗ್ರಹ, ಅವಳ ಆಶೀರ್ವಾದ ಸಿಕ್ಕರೆ ತಾಯಿ ಎಷ್ಟು ಕ್ರೂರವಾಗಿದ್ರು ಸಹಿತ ತಾಯಿ ಮಗುಗೆ ತಾಯಿನೇ ಅವಳು. ನಾವು ಯಾವ ರೀತಿ ತಾಯಿನ ಮನಸ್ಸಲ್ಲಿ ಭಾವನೆ ಮಾಡಿದ್ರೆ ನಮ್ಗೆ ಆ ತಾಯಿ ಆ ರೀತಿ ನಮಗೆ ದರ್ಶನ ಕೊಡ್ತಾರೆ. ಇಲ್ಲಿ ಏನ್ ಇರ್ತದೋ ಸೇಮ್ ಇದೇ ತರ ಬರೋದಮ್ಮ.
ಈ ತಾಯಿನೇ ಪ್ರತ್ಯಂಗಿರಾ ದೇವಿ. ಇಲ್ಲಿ ಒಂದು ಇಂಚು, ಒಂದು ಇಂಚಿಗೆ ಇಷ್ಟು ಅಡಿ ಬರುತ್ತೆ. ಈಗ ಎಕ್ಸಾಂಪಲ್ ಇವಾಗ ನಿಮಗೆ ಬುಡೆ ಕಾಣಿಸ್ತೈತಲ್ಲ ಅಮ್ಮನ ಪಾದದ ಕೆಳಗಡೆ ಆ ತಲೆ, ಅದು ತಲೆ ನಿಮ್ಗೆ ಇಲ್ಲಿ ಕಾಣಿಸ್ತಾ ಇರೋದು ಎಲ್ಲ ಒಂದು ಒಂಬತ್ತು ಇಂಚ್ ಕಾಣಿಸ್ತಾ ಇದೆ.
ಹೌದು.
ಅಲ್ಲಿ ಮೂವತ್ತೆರಡು ಅಡಿ ಬರುತ್ತೆ,
ಹಾ ಹಾ ಮೂವತ್ತೆರಡು ಅಡಿ ಅಂದ್ರೆ
ಮೂವತ್ತ ಎರಡು ಅಡಿ ಬರುತ್ತೆ ಆ ಒಂದು ತಲೆ. ಅಮ್ಮನ ಪಾದ ಬಂದ್ಬಿಟ್ಟೆ, ಆ ಪಾದದ ಉದ್ದ ಬಂದ್ಬಿಟ್ಟು ಮೂವತ್ತಾರು ಅಡಿ ಬರುತ್ತೆ ಪಾದದ ಉದ್ದ.
ಹ್ಮ್ ಹ್ಮ್ ಹ್ಮ್
ಈ ಸಿಂಹ ಸಿಂಹ ಐತಲ್ವಾ, ಈ ಸಿಂಹ ಈ ಹಿಂಭಾಗದಿಂದ ಮುಂದೆ ತಲೆ ತನಕ ನೂರ ಎಪ್ಪತ್ತೈದು ಅಡಿ ಬರುತ್ತೆ ಇದು ಸಿಂಹ, ನೂರ ಎಪ್ಪತ್ತೈದು. ಸಿಂಹದ ಹೈಟು ನೂರ ಐವತ್ತೊಂದು ಅಡಿ ಬರುತ್ತೆ ಸಿಂಹದ ಹೈಟ್. ಅದ್ರ ಮೇಲೆ ತಾಯಿ ಕೂತಿರುವಂತದ್ದು. ತಾಯಿ ಹೆಬ್ಬೆರಳಿಂದ ಆ ನಾಗಾಭರಣದ ತನಕ ಇನ್ನೂರ ಐವತ್ತೆರಡು ಅಡಿ ಬರುತ್ತೆ.
ಹ್ಮ್ ಹ್ಮ್
ಈ ಒಂದು ನಾಲಿಗೆ ಐತಲ್ವಾ, ಇಲ್ಲಿ ನಾಲಿಗೆ ನಿಮ್ಗೆ ಕಾಣಿಸ್ತಾ ಇರೋದು ಎಲ್ಲ ಒಂದು ಆರು ಆರು ಇಂಚು ಏಳು ಇಂಚು ಅಷ್ಟೇ. ಅಲ್ಲಿ ಹದಿನಾರು ಅಡಿ ಬರುತ್ತೆ ಈ ನಾಲಿಗೆ.
ಹ್ಮ್
ಈ ನಾಲಿಗೆನ ಹದಿನಾರು ಹದಿನಾರು ಅಡಿ ಬರುತ್ತೆ.
ಹಾ
ಈ ಒಂದು ಕೋರೆ ಬರುತ್ತೆ ಹದಿನಾಲ್ಕು ಅಡಿ ಒಂದು ಕೋರೆ.
ಹಾ
ಇಲ್ಲಿ ಒಂದೊಂದು ಇಂಚಿಗೂ ಇಷ್ಟಿಷ್ಟು ಅಡಿ ಬರುತ್ತೆ. ತಾಯಿಯ ಒಂದು ವಿಶ್ವರೂಪ ನೋಡೋದಕ್ಕೆ ಈ ಎರಡು ಕಣ್ಣು ಸಾಲಲ್ಲ.
ಇನ್ನು ಎರಡು ವರ್ಷದಲ್ಲಿ
ಇನ್ನು ಎರಡು ವರ್ಷ ಎರಡು ವರ್ಷಕ್ಕೆ ಫಿನಿಶ್ ಆಗುತ್ತೆ. ಇನ್ನು ಒಂದು ಆರರಿಂದ ಎಂಟು ತಿಂಗಳೊಳಗಡೆ ನೈಂಟಿ ನೈನ್ ಪರ್ಸೆಂಟ್ ರಫ್ ಕೆಲಸ ಮುಗ್ದೋಗುತ್ತಲ್ಲ, ಎಲ್ಲ ಫುಲ್ ಕಾಣಿಸ್ತಾ ಇರ್ತದೆ.
ಹಾ ಹಾ
ಈ ಲೆವೆಲ್ ಫಿನಿಶ್ ಮಾಡೋದಕ್ಕೆ ಎರಡು ವರ್ಷ ಆಗುತ್ತೆ.
ಎರಡು ವರ್ಷ.
ಎರಡು ವರ್ಷ ಫಿನಿಶ್ ಮಾಡಿ ಲೋಕಾರ್ಪಣೆಗೆ ಎರಡು ವರ್ಷ ಆಗುತ್ತೆ. ಹೌದು, ಇದು ಇನ್ನೂರ ಐವತ್ತು ಅಡಿ ವಿಗ್ರಹದ ಆ, ಪ್ರತಿರೂಪ ಇದು. ಮೊಟ್ಟ ಮೊದಲ ಬಾರಿಗೆ ನಮ್ಮ ಕರ್ನಾ ಕರ್ನಾಟಕದಂತಲ್ಲ ಈ ಭೂಮಿ ಮೇಲೆ ಒಂದು ಹೆಣ್ಣು ದೇವತೆ ಇದು ಈ ಒಂದು ದೊಡ್ಡ ಮಟ್ಟವಾಗಿ ಈ ಒಂದು ಪುಟ್ಟ ಕ್ಷೇತ್ರದಲ್ಲಿ ನಿರ್ಮಾಣವಾಗ್ತಾರಂತದ್ದು.
ಬೆಂಗಳೂರು ಹೊಸಕೋಟೆ ನೆಲೆಸಿರೋ ತಾಯಿ ಶ್ರೀ ಕಾಟೇರಮ್ಮ ತಾಯಿ ಕ್ಷೇತ್ರದ ಸಂಪೂರ್ಣ ಮಾಹಿತಿನ ನೋಡಿದ್ರಿ, ಕೇಳಿದ್ರಿ. ಇದೇ ರೀತಿ ಹಲವಾರು ಮಾಹಿತಿಗಳನ್ನ ನಿಮ್ಮ ಮುಂದೆ ತರ್ತೀವಿ. ನಿಮ್ಮ ಸಪೋರ್ಟ್ ಸದಾಕಾಲ ಇರಲಿ. ಫಾಲೋ ಮಾಡಿ, ಸಪೋರ್ಟ್ ಮಾಡಿ. Thank you.